ಸ್ನೇಹಿತರೆ, ಇಷ್ಟು ದಿನ ಪಾಕಿಸ್ತಾನದಲ್ಲಿ, ಕೆನಡಾದಲ್ಲಿ, ಅಲ್ಲಿ ಇಲ್ಲಿ ಸುದ್ದಿ ಆಗ್ತಾ ಇದ್ದಿದ್ದು ನಮ್ಮ ದೇಶದ ಒಳಗೆ ಸುದ್ದಿ ಆಗ್ತಿದೆ. ಅನ್ನೌನ್ ಗನ್ಮ್ಯಾನ್ ಭಾರತದ ಒಳಗೆ ಕೆಲಸ ಶುರು ಮಾಡಿದ್ದಾರೆ. ವಿಪರ್ಯಾಸ ಏನಂದ್ರೆ, ಈ ಸಲ ಕೂಡ ದೇಶ ವಿರೋಧಿಯೇ ಸತ್ತಿರೋದು. ಪುಣೆ ಬಾಂಬ್ ಸ್ಫೋಟದ ಆರೋಪಿ ಬಂಟಿಗೆ ಅವನ ಲಾಯರ್ ಕಷ್ಟಪಟ್ಟು ಬೇಲ್ ಕೊಡಿಸಿದ್ದ. ಸಣ್ಣ ಪುಟ್ಟ ಆರೋಪ ಅಲ್ಲ, ಅದು ಸರಣಿ ಬ್ಲಾಸ್ಟ್ ಆರೋಪಿ. ಮಹಾರಾಷ್ಟ್ರದಲ್ಲಿ ಯಾರೋ ಇಬ್ರು ಕರಿ ಬಣ್ಣದ ಬೈಕ್ ನಲ್ಲಿ ಬಂದ್ರಂತೆ. ಅವರ ಹತ್ರ ಜೀವಿಯನ್ನ ಇತ್ತಂತೆ. ಹಿಂದೆ ಕೂತವ ಟ್ರಿಗರ್ ಎಳದ್ನಂತೆ. ಅರೆಬರ ಜೀವ ಆಗಿದ್ದವನ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು. ಅಲ್ಲಿಯ ಡಾಕ್ಟರ್ ಕೂಡ ಸಾರಿ ಹೇಳಿದ್ರಂತೆ. ಇದೆಲ್ಲ ಇವತ್ತು ನಡೆದ ಘಟನೆ. ಸ್ನೇಹಿತರೆ, 2012ರ ಪುಣೆ ಸರಣಿ ಸ್ಫೋಟದ ಪ್ರಕರಣದ ಆರೋಪಿಗಳಲ್ಲಿ ಒಬ್ಬನಾದ ಬಂಟಿ ನಾಗಿರ್ದಾರ್ ಎಂಬಾತನನ್ನ ಬುಧವಾರ ಮಹಾರಾಷ್ಟ್ರದ ಪುಂಡಿಪಲ್ಯನಗರ ಜಿಲ್ಲೆಯ ಕುರ್ಲಾ ಬೆನ್ನೂರು ಪಟ್ಟಣದಲ್ಲಿ ಅನಾಮಿಕರು ಗುಂಡಿಕ್ಕಿ ಕೊಂದಿದ್ದಾರೆ ಎಂದು ಪೊಲೀಸರು ಕೂಡ ತಿಳಿಸಿದ್ದಾರೆ. 75 ವರ್ಷದ ನಾಗಿರ್ದಾರ್ ಮಧ್ಯಾಹ್ನ 2 ಗಂಟೆ ಸುಮಾರಿಗೆ ಬ್ರ್ಯಾಂಡ್ ರಸ್ತೆಯಲ್ಲಿರುವ ಸ್ಮಶಾನದಿಂದ ದ್ವಿಚಕ್ರ ವಾಹನದಲ್ಲಿ ಬಂದ ಮತ್ತೊಬ್ಬ ವ್ಯಕ್ತಿಯೊಂದಿಗೆ ಹಿಂದಿರುಗುತ್ತಿದ್ದಾಗ ಬೈಕ್ನಲ್ಲಿ ಬಂದ ಇಬ್ಬರು ಅಪರಿಚಿತ ವ್ಯಕ್ತಿಗಳು ದಾಳಿ ಮಾಡಿ ಹೋಗಿರುವಂತದ್ದು. ಏನಿದು ಘಟನೆ ಅಂತ ನೋಡೋದಾದ್ರೆ, 2012ರ ಆಗಸ್ಟ್ 1ರಂದು ಸಂಜೆ 7:25ರಿಂದ ರಾತ್ರಿ 11:30ರ ನಡುವೆ ಪುಣೆಯ ಜಂಗ್ಲಿ ಮಹಾರಾಜ್ ರಸ್ತೆಯಲ್ಲಿ ಐದು ಕಡಿಮೆ ತೀವ್ರತೆಯ ಸ್ಫೋಟಗಳು ಸಂಭವಿಸಿದವು. ಬಾಂಬ್ಗಳನ್ನ ಸೈಕಲ್ ಕ್ಯಾರಿಯರ್ ಬಾಸ್ಕೆಟ್ಗಳಲ್ಲಿ ಇರಿಸಲಾಗಿತ್ತು. ಸ್ಫೋಟಗೊಂಡ ಐದು ಬಾಂಬ್ಗಳ ಜೊತೆಗೆ ಇನ್ನೊಂದು ಜೀವಂತ ಬಾಂಬ್ ಸಹ ಪತ್ತೆಯಾಗಿತ್ತು. ಅದನ್ನ ಬಾಂಬ್ ಪತ್ತೆ ಮತ್ತು ವಿಲೇವಾರಿ ದಳವು ನಿಷ್ಕ್ರಿಯಗೊಳಿಸಿತು. ಆದರೆ ಈ ಹಾನಿ ಸ್ಫೋಟಗಳಲ್ಲಿ ಒಬ್ಬ ವ್ಯಕ್ತಿ ಗಾಯಗೊಂಡಿದ್ದ, ಯಾವುದೇ ಪ್ರಾಣಾಪಾಯ ಕೂಡ ಸಂಭವಿಸಿರಲಿಲ್ಲ. ಈ ಸ್ಫೋಟಗಳ ಹಿಂದೆ ಇಂಡಿಯನ್ ಮುಜಾಹಿದ್ದೀನ್ ಐಎಂ ಅನ್ನುವಂಥದ್ದು ಭಯೋತ್ಪಾದಕ ಸಂಘಟನೆಯ ಕೈವಾಡ ಇದೆ ಎಂದು ತನಿಖೆಯಿಂದ ಕೂಡ ತಿಳಿದು ಬಂದಿತ್ತು. ಪೊಲೀಸರು ಸೈಕಲ್ ಮಾರಾಟ ಮಾಡಿದ ಅಂಗಡಿಯಿಂದ ದೊರೆತ ಕೆಲವು ಸುಳಿಗಳ ಆಧಾರದ ಮೇಲೆ ತನಿಖೆ ನಡೆಸಿದ್ರು. ಯಾಸಿನ್ ಭಟ್ಕಳ್ ಎಂಬ ಐಎಂ ಕಾರ್ಯಕರ್ತನನ್ನ ಅವನಂತ ಹೋಲುವ ವ್ಯಕ್ತಿಯೊಬ್ಬ ಸೈಕಲ್ ನಿಲ್ಲಿಸಿ ಹೋಗುವುದು ಸಿಸಿಟಿವಿ ದೃಶ್ಯಾವಳಿಗಳಲ್ಲಿ ಕಂಡು ಬಂದಿತ್ತು. 2012ರ ಡಿಸೆಂಬರ್ ವೇಳೆಗೆ ಎಂಟು ಶಂಕಿತ ಐಎಂ ಭಯೋತ್ಪಾದಕರನ್ನ ಬಂಧಿಸಲಾಯಿತು. ಇದರಲ್ಲಿ ಸೈಯದ್ ಫಿರೋಜ್ ಮತ್ತು ಸೈಯದ್ ಮಕ್ಬೂಲ್ ಅಲಿಯಾಸ್ ಜುಬೇರ್ ಸಹಿತ ಸೇರಿದ್ರು. ಈ ಪ್ರಕರಣದ ಆರೋಪಿಗಳಲ್ಲಿ ಒಬ್ಬನಾದ ಜಂಟಿ ಬಂಟಿ ಜಹಗೀರ್ದಾರ್ ಎಂಬಾತನನ್ನ ಇತ್ತೀಚೆಗೆ ಮಹಾರಾಷ್ಟ್ರದ ಅಹಲ್ಯಾನಗರದಲ್ಲಿ ಅನಾಮಿಕರು ಗುಂಡಿಕ್ಕಿ ಕೊಂದಿದ್ದಾರೆ. ಹಾಗಾದ್ರೆ ಸ್ನೇಹಿತರೆ, ಇಲ್ಲಿ ಇವರೆಲ್ಲ ಯಾಕೆ ಭಯೋತ್ಪಾದನೆಗೆ ಇಳಿಯುತ್ತಾರೆ, ಭಯೋತ್ಪಾದನೆಯಿಂದ ಬರುವಂತ ಅವರಿಗೆ ಲಾಭವಾದರೂ ಏನು ಅನ್ನುವಂತ ಉದ್ದೇಶವನ್ನ ನೋಡ್ತಾ ಹೋದ್ರೆ, ಭಯೋತ್ಪಾದನೆಯನ್ನ ಜನರು ರಾಜಕೀಯ, ಧಾರ್ಮಿಕ ಅಥವಾ ಸೈದ್ಧಾಂತಿಕ ಗುರಿಗಳನ್ನ ಸಾಧಿಸಲು, ಸಮಾಜದಲ್ಲಿ ಭಯ ಹುಟ್ಟಿಸಲು, ಸರ್ಕಾರದ ವಿರುದ್ಧ ಹೋರಾಡಲು ಅಥವಾ ತಮ್ಮ ಶತ್ರುಗಳನ್ನ ಬೆದರಿಸಲು ಈ ಭಯೋತ್ಪಾದನೆಯನ್ನ ಮಾಡುವಂತದ್ದು. ಇದರಲ್ಲಿ ಅಸಮಾನ ಶಕ್ತಿ ಹೋರಾಟಗಳಲ್ಲಿ ಹಿಂಸೆಯನ್ನ ಒಂದು ತಂತ್ರವಾಗಿ ಬಳಸಲಾಗುತ್ತದೆ.
ನಾಗರಿಕರು ಮತ್ತು ಮೂಲಭೂತ ಸೌಕರ್ಯಗಳನ್ನ ಗುರಿಯಾಗಿಸಿಕೊಳ್ಳಲಾಗುತ್ತದೆ ಮತ್ತು ರಾಷ್ಟ್ರಗಳು ಸಹ ತಮ್ಮ ಹಿತಾಸಕ್ತಿಗಳಿಗಾಗಿ ಇದನ್ನ ಕೂಡ ಪ್ರಾಯೋಜಿಸುತ್ತವೆ. ಉದಾಹರಣೆಗೆ ಪಾಕಿಸ್ತಾನ, ಬಾಂಗ್ಲಾ ಅನ್ನುವಂತ ದೇಶಗಳು ತಮ್ಮ ರಾಷ್ಟ್ರಗಳ ಹಿತಾಸಕ್ತಿಯಾಗಿ ಇದನ್ನ ಪ್ರಯೋಜನವನ್ನ ಪಡೆಯುವಂಥದ್ದು. ಇಲ್ಲಿ ಒಂದು ನಿರ್ದಿಷ್ಟ ರಾಜಕೀಯ ಅಥವಾ ಧಾರ್ಮಿಕ ಸಿದ್ಧಾಂತವನ್ನ ಹೇರಲು, ರಾಷ್ಟ್ರೀಯ ಸ್ವಾತಂತ್ರ್ಯಕ್ಕಾಗಿ, ಉದಾಹರಣೆಗೆ ಚೆಚನ್ ಸಂಘರ್ಷ ಅಂತ ಹೇಳ್ಬಹುದು, ಅಥವಾ ಸರ್ಕಾರವನ್ನ ಅಸ್ಥಿರಗೊಳಿಸಲು ಈ ರಾಜಕೀಯ ಮತ್ತು ಸೈದ್ಧಾಂತಿಕ ಉದ್ದೇಶಗಳು ಭಯೋತ್ಪಾದನೆಗೆ ಕಾರಣವಾಗುವಂಥದ್ದು. ಇನ್ನೊಂದು, ಸಾರ್ವಜನಿಕರಲ್ಲಿ ಭಯ ಮತ್ತು ಆತಂಕವನ್ನ ಉಂಟು ಮಾಡಿ ಸಾಮಾಜಿಕ ವ್ಯವಸ್ಥೆಯನ್ನ ಕದಡೋದು. ಇಲ್ಲಿ ದುರ್ಬಲ ಗುಂಪುಗಳು ಬಲಿಷ್ಠ ರಾಷ್ಟ್ರಗಳ ವಿರುದ್ಧ ಹಿಂಸೆಯನ್ನ ಒಂದು ಅಸಮ ಪಾರ್ಶ್ವದ ತಂತ್ರವಾಗಿ ಬಳಸೋದು. ರಾಜ್ಯ ಪ್ರಾಯೋಜಿತ ಭಯೋತ್ಪಾದನೆ, ಕೆಲವು ರಾಷ್ಟ್ರಗಳು ತಮ್ಮ ವಿದೇಶಾಂಗ ನೀತಿಯ ಭಾಗವಾಗಿ ಭಯೋತ್ಪಾದಕ ಗುಂಪುಗಳಿಗೆ ತರಬೇತಿಯನ್ನ ಕೊಡೋದು ಮತ್ತು ಶಸ್ತ್ರಾಸ್ತ್ರ ಕೊಡೋದು ಮತ್ತು ಈ ಭಯೋತ್ಪಾದನೆಗೆ ಬೆಂಬಲವನ್ನ ಸಹಿತ ಕೆಲವು ದೇಶಗಳು ಕೊಡ್ತಾ ಬಂದಿದ್ದೀವಿ. ಮತ್ತು ಇಲ್ಲಿ ಇನ್ನೊಂದು ಹೇಳಬೇಕಾಯ್ತು ಅಂತಂದ್ರೆ, ಸ್ವಾರ್ಥ ಮತ್ತು ದ್ವೇಷ ಎದ್ದು ಕಾಣುವಂಥದ್ದು. ಸ್ವಾರ್ಥಿತನ, ದ್ವೇಷ, ಜನಾಂಗೀಯತೆ ಅಥವಾ ಬಿಳಿ ರಾಷ್ಟ್ರೀಯತೆಯಂತಹ ತೀವ್ರಗಾಮಿ ವಿಚಾರಗಳಿಂದ ಪ್ರೇರಿತವಾಗಿ ಭಯೋತ್ಪಾದನೆಯನ್ನ ಮಾಡುವಂಥದ್ದು. ಮತ್ತು ಇನ್ನೊಂದು, ದಮನ, ಬಲಾತ್ಕಾರದ ಪ್ರತಿಕ್ರಿಯೆಯಾಗಿ ಅಥವಾ ಅನ್ಯಾಯದ ವಿರುದ್ಧ ಪ್ರತಿಭಟನೆಯ ಪ್ರತಿಕ್ರಿಯೆಯಾಗಿ ಈ ಭಯೋತ್ಪಾದನೆ ಉಂಟಾಗುವಂಥದ್ದು. ಭಯ ಹರಡಿಸಲು ಅಥವಾ ಜನರನ್ನ ಆನ್ಲೈನ್ ನಲ್ಲಿ ನೇಮಿಸಿಕೊಳ್ಳಲು ಭಯೋತ್ಪಾದಕ ಗುಂಪುಗಳು ಮಾಧ್ಯಮ ಮತ್ತು ಅಂತರ್ಜಾಲವನ್ನ ಇತ್ತೀಚೆಗೆ ತುಂಬಾ ಬಳಸುತ್ತಿವೆ. ಭಯೋತ್ಪಾದನೆ ಅನ್ನೋದು ಇದು ನೇರವಾಗಿ ಸಾವು, ಗಾಯಗಳು ಮತ್ತು ಶಾಶ್ವತ ಅಂಗವಿಕಲತೆಗೆ ಕಾರಣವಾಗುವಂಥದ್ದು. ಇಲ್ಲಿ ಬಲಿಪಶುಗಳು ಮತ್ತು ಅವರ ಕುಟುಂಬಗಳು ಆಘಾತ, ಆತಂಕ ಮತ್ತು ಖಿನ್ನತೆಯಂತಹ ತೀವ್ರ ಮಾನಸಿಕ ಸಮಸ್ಯೆಗಳನ್ನ ಅನುಭವಿಸುತ್ತಾರೆ ಈ ಭಯೋತ್ಪಾದನೆಯಿಂದ. ಈ ಭಯೋತ್ಪಾದನೆಯಿಂದ ಮತ್ತು ಆರ್ಥಿಕ ಕುಸಿತ ಕೂಡ ಆಗುವಂಥದ್ದು. ವ್ಯಾಪಾರ ಅಡಚಣೆ ಮತ್ತು ಪ್ರವಾಸೋದ್ಯಮದ ಕುಸಿತಕ್ಕೆ ಕಾರಣವಾಗುತ್ತದೆ. ದೇಶಗಳ ಆರ್ಥಿಕತೆಯನ್ನ ದುರ್ಬಲಗೊಳಿಸುವಂಥದ್ದು. ಸ್ನೇಹಿತರೆ, ಅದೇನೇ ಇರಲಿ, 2012ರಲ್ಲಿ ನಡೆದ ಪುಣೆ ಬಾಂಬ್ ಸ್ಫೋಟ ಪ್ರಕರಣದ ಆರೋಪಿ ಬಂಟಿ ಜಹಗೀರ್ದಾರ ಎಂದೇ ಕರೆಯಲ್ಪಡುವ ಅಸ್ಲಾಂ ಶಬ್ಬೀರ್ ಶೇಖ್ ಎಂಬಾತನನ್ನ ಬುಧವಾರ ಮಹಾರಾಷ್ಟ್ರದ ಶ್ರೀರಾಂಪುರದಲ್ಲಿ ಹಾಡಹಗಲೇ ಗುಂಡಿಕ್ಕಿ ಹತ್ಯೆ ಮಾಡಲಾಗಿದೆ. ಶ್ರೀರಾಂಪುರದಲ್ಲಿ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಳ್ಳಲಿಂದ ಬಂದಿದ್ದ ಈತನನ್ನ ಗುಂಡಿನ ದಾಳಿ ಮಾಡಿ ಹತ್ಯೆಗೈಯಲಾಗಿದೆ. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.